ಟೊಮೊಟೊ, ಬದ್ನೆಕಾಯಿ ಬರ್ರಮ್ಮ ಬರ್ರಿ. ಹೂವ 30 ರೂಪಾಯಿ, ಬರ್ರಿ ಬರ್ರಿ. ಅಕ್ಕ, ಏನ್ ಬೇಕಕ್ಕ?
ಟೊಮೆಟೊ ಎಷ್ಟಣ್ಣ ಕೆಜಿ?
ಅಕ್ಕ, 20 ರೂಪಾಯಿ ಅಕ್ಕ. ನೆನ್ನೆ ಎಲ್ಲ 25 ಮಾರಿದೆ, ಇವತ್ತು 20 ರೂಪಾಯಿ. ಇನ್ನೇನ್ ಬೇಕಕ್ಕ?
ತಡಿ ತಡಿ, ಬದನೆಕಾಯಿ ಎಷ್ಟು ಹಂಗಾರೆ?
ಬದ್ನೆಕಾಯಿ ಅಕ್ಕ 50 ರೂಪಾಯಿ ಹಾಕ್ ಮಾಡ್ತಿದ್ದೆ, ನಿಂಗೋಸ್ಕರ 40 ಕೊಡಕ್ಕ. ಮತ್ತಿನ್ನೇನ್ ಬೇಕಕ್ಕ?
ಓ, ಜಾಸ್ತಿ ಆಯ್ತು. ಸರಿ, ಮೂಲಂಗಿ ಎಷ್ಟು ಅಣ್ಣ?
ಅಕ್ಕ, ಮೂಲಂಗಿ 20 ರೂಪಾಯಿ ಅಕ್ಕ. ಹೂವ ಐತೆ, ಬೀನ್ಸ್ ಐತೆ, ಇನ್ನೇನ್ ಬೇಕಕ್ಕ? ಯಾವ್ದಾದ್ರು ಎಲ್ಲ ಒಂದೊಂದ್ ಕೆಜಿ ಹಾಕ್ಲಕ್ಕ?
ಹೌದಾ, ಸರಿ. ಹೂವ ಎಷ್ಟಣ್ಣ? ಮಳೆ ಎಷ್ಟು, ಮಾರೆಷ್ಟು?
ಅಕ್ಕ, ಮಾರು 100 ರೂಪಾಯಿ, ಮಳ 30 ರೂಪಾಯಿ. ಒಂದ್ ಮಳ ಹಾಕ್ಲಾಕ, ಮಾರಾಕ್ಲಾ?
ತಡಿ ತಡಿ, ಬೇಡ ತಡಿ, ಕಾಸ್ಟ್ಲಿ ಆಗೋಯ್ತು. ಸರಿ, ಹೀರೆಕಾಯಿ ಎಷ್ಟಣ್ಣ?
ಅಕ್ಕ, ಹೀರೆಕಾಯಿ ಎಲ್ಲಾರ್ಗು 50 ರೂಪಾಯಿ ಮಾರ್ತೀನಿ, 45 ಕೊಡಕ್ಕ. ಏನಕ್ಕೋ ಬರೀ ರೇಟ್ ಕೇಳ್ತಿದ್ಯಾ? ಟೊಮೆಟೊ ತೂಕ ಹಾಕ್ಲಾಕ?
ತಡಿಯಪ್ಪ ತಡಿ, ಅದ್ಯಾಕೆ ಅಷ್ಟು ಆತರ ಮಾಡ್ತೀಯಾ? ಬೀನ್ಸ್ ಎಷ್ಟು, ಬೀನ್ಸು?
ಅಕ್ಕ, ಕಾಲ್ ಕೆಜಿ 30, ಕೆಜಿ ಆದ್ರೆ 120. ಹಾಕ್ಲಾಕ 1 ಕೆಜಿ?
ಕ್ಯಾರೆಟ್ ಎಷ್ಟಣ್ಣ?
ಅಕ್ಕೋ, ಕ್ಯಾರೆಟು ಕಾಲ್ ಕೆಜಿ 30 ಅಕ್ಕೋ. ಹೇಳಕ್ಕೋ, ಬರೀ ರೈಟೇ ಕೇಳ್ತಾ ಇದೀಯಾ? ಹೇಳಕ್ಕೋ.
ಅಯ್ಯೋ ಅಣ್ಣ, ಎಲ್ಲ ಜಾಸ್ತಿ ಆಯ್ತು. ಟೊಮೊಟೊ ಒಂಚೂರು ಪರವಾಗಿಲ್ಲ, ಆದ್ರೂ ಸೊಪ್ಪುಗಳು ಏನಾರ ಇದಾವ?
ನೋಡವ, ಕರ್ಬೇವಿನ ಸೊಪ್ಪು ಬೇಕಾ, ಕೊತ್ತಂಬರಿ ಸೊಪ್ಪು ಬೇಕಾ, ದಂಟ್ ಬೇಕಾ, ಪಾಲಕ್ ಬೇಕಾ, ಯಾವ್ದು ಯಾವ್ದು ಬೇಕಕ್ಕ? ಏನಕ್ಕೋ ಬರೀ ರೈಟೇ ಕೇಳ್ತಿದ್ಯಾ? ತಗೊಳಕೋ, ನನ್ಗೆ ನೀನೇ ಫಸ್ಟ್ ಬೋಣ್ಗೆ.
ಓ, ಫಸ್ಟ್ ಬೋನ್ಗೆ ಅಂತ ಇದ್ಯಾ? ಓ, ಯಾಕೋ ಸಿಗಲ್ಲ ಅನ್ಸುತ್ತೆ, ಬಿಡೋಣ.
ಅಕ್ಕೋ, ಫ್ರೀ ಅಂತೂ ಇಲ್ಲ ಅಕ್ಕ ಇಲ್ಲಿ. ಏನಕ್ಕೋ ನೀನು? ಅಕ್ಕೋ, ಟೊಮಾಟೊ ಬೇಕಾದ್ರೆ ಒಂದ್ 18 ರೂಪಾಯಿ ಹಾಕೊಡ್ತೀನಿ. ಎಲ್ಲ ಎರಡೆರಡು ರೂಪಾಯಿ ಬಿಡ್ಕೊಡ್ತೀನಿ, ಹಾಕಿಸ್ಕೊಳಕ್ಕೋ ಫಸ್ಟ್ ಬೋಣ್ಗೆ.
ಅಯ್ಯೋ, ನಾನು ದುಡ್ಡು ಕೊಡ್ತಾಗತ್ತೀನೇನಪ್ಪ? ಮನೆ ಪಕ್ಕದವಳ ಹತ್ರನೇ 50 ರೂಪಾಯಿ ಸೊಪ್ಪು ಇಸ್ಕೊಂಡಿದೀನಿ ಪ್ರಿಯಾಗೆ. ನೀನ್ ಹತ್ರ ಬೇರೆ. ನಾನೇನೋ ಮೊದಲನೇವಳಲ್ಲ, ಪ್ರಿಯ ಕೊಡ್ತೀಯ ಅಂತ ಬಂದೆ ಬಿಡು.
ಏನಕ್ಕೋ, ಇವತ್ತಿನ ಕಾಲದಲ್ಲಿ ಫ್ರೀನಾ? ಏ ಬಾಕೋ, ಅಲ್ಲೊಂದ್ ಅಕ್ಕ ಬರ್ತೈತೆ, ಆಕನಾರ ತಗೊಂಡು ಸೈಡಿಗೆ ಬಾಕೋ, ಸೈಡಿಗೆ. ಏನಕ್ಕ ನೀನ್ ಹಿಂಗ ಅನ್ಬಿಟ್ಟೆ? ಸೈಡ್ ಬಾಕೋ.
ಬಿಡಪ್ಪ, ನೀನ್ ಬಿಡ್ದು ಕೊಡ್ದವ್ರೆ ಏನು? ಪಕ್ಕದ ಗಾಡಿ ಇಲ್ಲ, ಪಕ್ಕದ ಗಾಡಿ ಹೋಯ್ತೀನಿ. ಪ್ರಿಯಾಗೆ ಇಸ್ಕೊಂಡು ಹೋಗೋದ್ ನಾನು ಇವತ್ತು. ಪ್ರಿಯಾಗೆ ಅಡ್ಗೆ ಮಾಡಾಕ್ತೀನಿ ನೋಡಿ ಇವತ್ತು.
ಅಕ್ಕೋ, ಫ್ರೀನಾರ ತಗೋ, ಏನಾರ ತಗೋ, ಸೈಡ್ ಬಿಡು, ಇತ್ಲ ಬಾ. ಅವ್ರು ಬಾಕೋ ಬಾಕೋ ಅಕ್ಕೋ ಬಾಕೋ, ಟೊಮೊಟೊ 18 ರೂಪಾಯಿ, ಬಾಕೋ ತಗೋಕೋ.
ಅಡೋ, 18 ರೂಪಾಯಿನಾ? ಓ ಅಪ್ಪ, ನನ್ನ ಹತ್ರ 18 ರೂಪಾಯಿ ಇಲ್ಲ, ಒಂದು 10 ರೂಪಾಯಿ ಐತೆ. ಒಂದ್ ಅರ್ಧ ಕೆಜಿ ಟೊಮೊಟೊ ಕೊಡಪ್ಪ, ಹಂಗೆ ಒಂದ್ ಸ್ವಲ್ಪ ಹಸಿಮೆಣ್ಸಿಕಾಯಿ ಹಾಕು. ನೋಡ್, ಬ್ಯಾಗ್ ಎಲ್ಲ ತಂದಿದ್ದೀನಿ, ಹಾಕಪ್ಪ.
ಅಕ್ಕೋ, 18 ಅಂದ್ರೆ ಅರ್ಧ ಕೆಜಿಗೆ 9 ರೂಪಾಯಿ ಆಯ್ತು. ಒಂದ್ ರೂಪಾಯಿ ಹಸಿಮೆಣಸಿನ್ಕಾಯಿ ಎಲ್ಲಕ್ಕ ಬರುತ್ತೆ? ಏನಕ್ಕೋ, ಯಾವಮ್ಮ ನೋಡ್ರೆ ತಾಣದಿಲ್ಲ ಅಂತ ಕೂತಾಳೆ, ನೀನೇನೋ ಬೋಣ್ಗೆ ಮಾಡ್ತೀವಿ. ಸರಿ ಅಕ್ಕ, ತೂಕ ಹಾಕ್ತೀನಿ ಅಕ್ಕ. ಇನ್ನೊಂದ್ ರೂಪಾಯಿ ಕೊಡಿಲಿ, 2 ರೂಪಾಯಿ ಹಸಿಮೆಣಸಿನ್ಕಾಯಿ ಹಾಕ್ತೀನಿ, 9 ರೂಪಾಯಿ ಟೊಮೊಟೊ ಹಾಕ್ತೀನಿ.
ನನ್ನ ಹತ್ರ ಇರೋದೇ 10 ರೂಪಾಯಿ ಮಗ, ನೀನ್ ನನ್ನ ಹತ್ರ ವಯಸ್ಸಾದವಳ ಹತ್ರ ಎಲ್ಲಿ ಬರುತ್ತ? ನೀನೇ ಇನ್ನೂ ಕೊಟ್ಟು ಕಳಿಸ್ಬೇಕು. ಏ ಕೊಡಪ್ಪ, ಅದೇನಂಗಂತೆ ಒಂದ್ ಅರ್ಧ ಕೆಜಿ ಟೊಮೊಟೊ, ಒಂದು ಒಂದು ಕಾಲ್ ಕೆಜಿ ಅಷ್ಟು ಹಸಿಮೆಣ್ಸಿನ್ಕಾಯಿ ಕೊಡು. ಅದ್ ಯಾಕೆ ಹಂಗ್ ಮಾಡ್ತೀಯ? ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೊಡು. ಏ ಏನಪ್ಪ, ಒಂದ್ ಸ್ವಲ್ಪ ಕರಿಬೇವಿನ ಸೊಪ್ಪು ಹಂಗೆ ಕೊಟ್ಟು ಕಳಿಸಾಯ್ತಪ್ಪ, ಅಜ್ಜಿ ಅಂತ ವಯಸ್ಸಾಗಿದೆ ಅಂತ. ಏನಪ್ಪ ನೀನು?
ಅಜ್ಜಿ ಹಂಗೆಲ್ಲ ಆಗಲ್ಲ. ನೋಡು, ಒಂದ್ ಕೆಲಸ ಮಾಡು, ಅರ್ಧ ಕೆಜಿಕ್ಕಿಂತ 400 ಗ್ರಾಮ್ ಕೊಡ್ತೀನಿ ಟೊಮೊಟೊನ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವಿನ ಸೊಪ್ಪು ಕೊಡ್ತೀನಿ, ಎಲ್ಲ ಸೇರಿ 10 ರೂಪಾಯಿ ಮಾಡ್ತೀನಿ. ಏನಜ್ಜಿ ಹಂಗಂತೀಯ?
ಓ ಹಂಗೆಲ್ಲ ಆಗಲ್ಲಪ್ಪ, ಅರ್ಧ ಕೆಜಿ ಅಂದ್ರೆ ಅರ್ಧ ಕೆಜಿ ಬೇಕು. ನನ್ನ ಮೊಮ್ಮಗಳು ಬೇರೆ ಬಂದವ್ರೆ ಅಲ್ಲಿ, ಮೊಮ್ಮಕ್ಳು ಮೊಮ್ಮಕ್ಳು ಎಲ್ಲಾರು. ನೀನ್ 400 ಗ್ರಾಮ್ ಕೊಟ್ರೆ ಸಾಲಲ್ಲ, ಕೊಡಪ್ಪ. ಏನು ಆಗಲ್ಲ ಕೊಡು ಸುಮ್ನೆ. ಏ ನೀನೇನ್ ಹಿಂಗ್ ಮಾಡ್ತೀಯಪ್ಪ ನೀನು? ಏನೋ ನಿನ್ ಗಾಡಿಗೆ ಬಂದ್ರೆ ಅಲ್ಲಿ ಪಕ್ಕದ ಗಾಡಿ ನೋಡು, ಅವ್ನ್ ನೋಡಿ ಹೆಂಗ್ ಮಾಡ್ತಾವನೆ. ಕೊಡಪ್ಪ ಜಲ್ದಿ ಜಲ್ದಿ.
ಥೂ, ಇದು ಯಾವ್ದಪ್ಪ, ಅಕ್ಕ ಬೇರೆ ಬೆಳಗ್ಗೆನೆ ಬಂತು, ಅದು ಬೋಣಿಗೆ ಹಂಗಿಲ್ಲ. ಥೂ, ಅತ್ತಾಗಿ ಬೋಣಿಗೆ ಮಾಡಿ ಕಳಿಸ್ಬಿಡ್ತೀನಿ. ಅಜ್ಜಿ ತಗೊಂಡ್ ಹೋಗ್ ಅತ್ತಾಗಿ, ಅಲ್ಲಿ ತೂಕ ಹಾಕಿಟ್ಟಿನಿ, ತಗೊಂಡ್ ಹೋಗ್.
ಇದೇ ಫಸ್ಟೇ ದಾರಿಗೆ ಬಂದಿದ್ರೆ ನಾನು ಇಷ್ಟೆಲ್ಲ ಮಾತಾಡ್ತಾನೆ ಇತ್ತಿಲ್ಲ. ನಂಗೆ ಗೊತ್ತು ನೀನ್ ಕೊಡ್ತೀಯ ಅಂತ. ಸರಿ ತಗೊಂಡ್ ಹೋಯ್ತೀನಿ ಬಿಡು.
ಆಹಾ, ಅಜ್ಜಿ ಕೊಟ್ ಕಳಿಸ್ತಾಳನ, ನಾನ್ ಕೇಳಿದ್ಕೆ ಕೊಡ್ನೇ ಇಲ್ಲ.
ಓ ಅಮ್ಮವ್, ಅಜ್ಜಿ ದುಡ್ಡು ಕೊಡ್ತು, ನೀನು 10 ರೂಪಾಯಿನಾರ ಕೊಟ್ಟ? 1 ರೂಪಾಯಿ ಇಲ್ದಲೆ ತಗೊಂಡೋಗ್ತೀನಿ ಅಂದೆ, ತಗೊಂಡೋಗಕ್ಕೋ. ನೋಡ್ ಅಜ್ಜಿ ಪಾಪ ವಯಸ್ಸಾಗಿದೆ ಅನ್ಬಿಟ್ಟು ಕೊಟ್ಟಿದ್ದು 10 ರೂಪಾಯಿ ಕೊಟ್ಟೈತೆ. ಅರ್ಧ ಕೆಜಿ ಟೊಮೊಟೊ ಕೊಟ್ಟಿನಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ತೆ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು. ನಮ್ಮ ಅಂಗಡಿಗೆ ಬರುತ್ತೆ, ಪಕ್ಕದ ಅಂಗಡಿ ಅಲ್ಲೆಲ್ಲ ಹೋಗಲ್ಲ. ಅಕ್ಕೆ ಕೊಟ್ಟಿದ್ದು ಕೊಡು ನೀನು 10 ರೂಪಾಯಿ ಬೇಕಾ, ನಿಂಗೂ ಅಷ್ಟೇ ಐಟಮ್ ಕೊಟ್ಟು ಕಳಿಸ್ತೀನಿ.
ಓ ಏನ್ ಬೇಡ ಬಿಡ ಅಣ್ಣ, 10 ರೂಪಾಯಿಗೆ ನಾನು ಕಾಲ್ ಕೆಜಿ ಬೀನ್ಸು ಆಮೇಲೆ ಕ್ಯಾರೆಟು ಎಲ್ಲ ತಗೊಂಡ್ ಹೋಗ್ತೀನಿ ಗೊತ್ತಾ?
ಸರಿ ಹೋಗಮ್ಮ, ಬೇರೆ ಯಾರು ಬರ್ತಾರೆ ಹೋಗಮ್ಮ. ಸರಿ ಹೋಗು ಹೋಗು ಹೋಗು.
ಸರಿ ಹೋಗ್ತೀನಿ ಬಿಡೋಣ, ಏನ್ ಹಿಂದೆ ಗಾಡಿ ಹಂಗ ಆಡ್ತಿಯಲ್ಲ.
ಅಲ್ಲಪ್ಪೋ, ನಿಮ್ಮಲ್ಲೂ ಹಿಂಗೆ ಏನಾರು ಆಗ್ತಾ ಇದೆಯಾ? ಹೇಳ್ರಪ್ಪ, ನೀವು ಕೈಗಾಡಿ ಹಾಕೊಂಡವ್ರು ಇದೇ ವನವಾಸ ಬೀಳ್ತಾ ಇದ್ದೀರಾ ನೋಡ್ರಪ್ಪ. ನಂದು 1 ಕೆಜಿ ಟೊಮೊಟೊ ಹೋಗಿಲ್ಲ, ಬರೀ ಅರ್ಧ ಕೆಜಿ ಟೊಮೊಟೊ ಮಾರ್ಕೊಂಡಿದ್ದೀನಿ. ಎಲ್ಲಾರು ಕಮೆಂಟ್ ಮಾಡಿ, ನಿಮ್ಗೆ ಯಾರು ಹಿಂಗ್ ಮಾಡಿದ್ರಾ ಅಂತ ಹಿಂಗ್ ಕಮೆಂಟ್ ಮಾಡಿ. ಇನ್ನೇನಾರ ಇದ್ರೆ ಹೇಳ್ರಪ್ಪ, ಇನ್ನು ಚೆನ್ನಾಗಿ ವಿಡಿಯೋ ಮಾಡ್ತೀವಿ, ನಿಮ್ ಕಡೆಯಿಂದೆಲ್ಲ ಸಪೋರ್ಟ್ ಬರ್ಲಿ.